ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವ್ಯಾಪಾರ ಅಭಿವೃದ್ಧಿ ತಂತ್ರ ಮಾಡಿ ನಿಮ್ಮ ಅಂಗಡಿ ವ್ಯಾಪಾರ ಅಭಿವೃದ್ಧಿ ಯಾಗಬೇಕಾ ಈ ತಂತ್ರ ಮಾಡಿ ಸಾಕು, ಆಗ ನೋಡಿ ಜನ ವಶೀಕರಣ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮ್ಮ ಅಂಗಡಿಯಲ್ಲಿ ನಿಮಗೆ ವ್ಯಾಪಾರ ತುಂಬ ಆಗ್ತಾ ಇಲ್ಲ ವೀಕ್ಷಕರೇ, ನಷ್ಟ ಆಗ್ತಾ ಉಂಟಾ? ಹೌದಾ? ಮುಂಚೆ ಥರ ನಿಮ್ಮ ಕೈಯಲ್ಲಿ ಒಂದೊಂದು ಹಣ ಉಳಿತಾ ಇಲ್ಲ. ಹೌದಾ? ಯಾವಾಗ ನೋಡಿದ್ರೆ ನಷ್ಟ ನಷ್ಟ ಆಗ್ತಾ ಉಂಟು, ಲಾಭನೂ ಆಗ್ತಾ ಇಲ್ಲ ವೀಕ್ಷಕರೇ. ಹೌದಾ? ಏನು ಮಾಡ್ಬೇಕಂದ್ರೆ ವೀಕ್ಷಕರೇ, ನಿಮ್ಮ ಅಂಗಡಿಯಲ್ಲಿ ಪೂಜೆ ಮಾಡಬೇಕು. ಯಾವ ಪೂಜೆ ಅಂದರೆ ವೀಕ್ಷಕರೇ ಹೇಳ್ತೀನಿ ನೋಡಿ. ಹೌದಾ ವೀಕ್ಷಕರೇ, ನೀವು ಎರಡು ಏನು ತೊಡಬೇಕಂದ್ರೆ ಎಲೆ ತೊಡಬೇಕು. ಎಲೆ ಒಂದು ಎಕ್ಕದ ಎಲೆ, ಇನ್ನೊಂದು ತಿನ್ನುವ ಎಲೆ, ಅಂದರೆ ಪೂಜೆ ಮಾಡುವ ಎಲೆ. ಹೌದಾ? ಎಕ್ಕದ ಎಲೆ ಮೇಲೆ ನೀವು ಏನಪ್ಪ ಹಾಕಬೇಕಂದ್ರೆ ವೀಕ್ಷಕರೇ, ಅಂದರೆ ಎಕ್ಕದ ಎಲೆ ಮೇಲೆ ವೀಕ್ಷಕರೇ ಕೆಂಪು ಕುಂಕುಮ ಮತ್ತು ಹಳದಿ ಕುಂಕುಮವನ್ನು ಹಾಕಬೇಕು. ಹೌದಾ? ಮತ್ತು ಪೂಜೆ ಮಾಡುವ ಎಲೆ ಮೇಲೆ ನೀವು ಕಲ್ಲುಪ್ಪು, ಹೌದಾ, ಕಲ್ಲುಪ್ಪು ಹಾಕಬೇಕು. ಮಧ್ಯದಲ್ಲಿ ಕೂಡ ನಿಮ್ಮ ಕೈ ಮುಷ್ಟಿಯಷ್ಟು ಕಲ್ಲುಪ್ಪು ಹಿಡಿಬೇಕು. ಆ ರೀತಿ ಕೆಳಗಡೆ ಒಂದು ಯಾವುದಾದ್ರೂ ಬಟ್ಟೆ ಹಿಡಿಬೇಕು, ಬಟ್ಟೆ ಅಥವಾ ಇದು ಹಿಡಿಬೇಕು, ದಸ್ತಿ ಅಂತದ್ದು ವೀಕ್ಷಕರೇ, ಆಡು ಭಾಷೆಯಲ್ಲಿ ಕೈವಸ್ತ್ರ ಹಿಡಿಬೇಕು ವೀಕ್ಷಕರೇ. ಹೌದಾ? ಇಟ್ಟುಬಿಟ್ಟು ವೀಕ್ಷಕರೇ, ನೀವು ಅದನ್ನು ನಿಮ್ಮ ಅಂಗಡಿಯ ವೀಕ್ಷಕರೇ, ನಿಮ್ಮ ಅಂಗಡಿಯ ಪೆಟ್ಟಿಗೆ ಎಲ್ಲಿ ಅದರ ಒಳಗಡೆ ಇಡಬೇಕು ವೀಕ್ಷಕರೇ. ಅದೊಂದು ತಂತ್ರ. ಹೌದಾ? ನಿಮ್ಮ ಅಂಗಡಿಯ ಪೆಟ್ಟಿಗೆ ಒಳಗಡೆ ಇದೊಂದು ಏನಿದೆ ವೀಕ್ಷಕರೇ, ನಾಲ್ಕು ವಸ್ತುಗಳು: ಎಕ್ಕದ ಎಲೆ, ಕುಂಕುಮ, ಕಲ್ಲುಪ್ಪು, ಕೈವಸ್ತ್ರ ವೀಕ್ಷಕರೇ. ಇದನ್ನು ತಗೊಂಡ್ಬಿಟ್ಟು ವೀಕ್ಷಕರೇ, ನೀವು ನಿಮ್ಮ ಅಂಗಡಿಯ ಪೆಟ್ಟಿಗೆ ಒಳಗಡೆ, ಹಣಕಾಸಿನ ಪೆಟ್ಟಿಗೆ ಒಳಗಡೆ ಇಟ್ಟು ಬನ್ನಿ ವೀಕ್ಷಕರೇ. ಹೌದಾ? ಇಟ್ಟು ಬಂದ ಆದ್ಮೇಲೆ ವೀಕ್ಷಕರೇ, ನಿಮ್ಮ ಮನೆಗೆ ಬಂದು ಯಾವಾಗ ಇಡಬೇಕು? ರಾತ್ರಿ ಇಡಬೇಕು, ನಾನು ಮುಂದೆ ಹೇಳ್ತೀನಿ. ಹೌದಾ? ಮನೆಗೆ ಬಂದು ವೀಕ್ಷಕರೇ, ನೀವು ಸ್ನಾನ ಮಾಡಿಬಿಟ್ಟು ದೇವರಿಗೆ ದೀಪ ಹಚ್ಬಿಟ್ಟು ವೀಕ್ಷಕರೇ, ನೀವು ಮನಸ್ಸಲ್ಲಿ ದೇವರೇ ನಾನು ನಿಮ್ಮ ಹಾಗೆ ಅಂದರೆ ಎಲ್ಲರಂತೆ ನಾನು ಸಾಹುಕಾರ ಆಗಬೇಕು, ನನ್ನ ಕೈಯಲ್ಲಿ ಲಾಭ ವೀಕ್ಷಕರೇ ಅಂತ ಲಾಭ ಆಗಬೇಕು ಅಂತ ಮನಸ್ಸಲ್ಲಿ ಹೇಳಬೇಕು ವೀಕ್ಷಕರೇ. ಹೇಳಿಬಿಟ್ಟು ನೀವು ಮಲಗಿ ವೀಕ್ಷಕರೇ ಸಾಕು. ಬೆಳಗ್ಗೆ ಆದ ತಕ್ಷಣ ನೋಡಿ ವೀಕ್ಷಕರೇ, ನಿಮ್ಮ ಅಂಗಡಿಗೆ ಎಲ್ಲ ಜನರು ಬರಬೇಕು ವೀಕ್ಷಕರೇ. ಹೌದಾ? ನಿಮಗೆ ಕಷ್ಟ ಅನ್ನೋದು ಹೋಗಬೇಕು. ಹೌದಾ? ಲಾಭ ಅನ್ನೋದು ನಿಮ್ಮ ಕೈಯಿಂದ ಹೆಚ್ಚಾಗಬೇಕು ವೀಕ್ಷಕರೇ, ಅಷ್ಟು ಲಾಭ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, 10:30 ಒಳಗಡೆ ಮಾಡಬೇಕು. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ರವಿವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗತ್ತೆ. ಭಾನುವಾರ. ಹೌದೇ ವೀಕ್ಷಕರೇ, ನಿಮಗೆ ಏನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.